ನೋಡ್ಕೊಂಬಂದೆ. It's a beautiful film. Congratulations ಇಡೀ ಟೀಮ್ಗೆ. ಒಂದು ಒಳ್ಳೆ ಸಿನಿಮಾನ ನಮಗೆ ತೋರಿಸಿದ್ದಾರೆ. ಒಂದು ಕುಟುಂಬದಲ್ಲಿರೋ ಒಂದು ಬಾಂಧವ್ಯ ಇರ್ಬೋದು, ಆ ಕನೆಕ್ಷನ್ ಬಗ್ಗೆ ತುಂಬ ಚೆನ್ನಾಗಿ ನಮ್ಮ ಸಂತೋಷ್ ಸರ್ ಅವರು ವಿವರಿಸಿದ್ದಾರೆ. ಹಾಗೆ ಅದರ ತಕ್ಕಂಗೆ ಪರ್ಫಾರ್ಮೆನ್ಸ್ ನಮ್ಮ ಯುವ ಅವ್ರು ಕೊಟ್ಟಿದ್ದಾರೆ. ಡೆಬ್ಯೂ ಪರ್ಫಾರ್ಮೆನ್ಸ್ ಅಂತ ಅನ್ಸೋದೇ ಇಲ್ಲ. ಡಾನ್ಸ್ ಇರಲಿ, ಫೈಟ್ ಇರಲಿ, ಅವನ ಇಮೋಷನಲ್ ಸೀನ್ಸಲ್ಲಿ ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರಲಿ, ಎಲ್ಲ it's up to the mark and too good ಅಂತಾನೆ ಹೇಳಬೇಕು. ಅವರ ಕೆಮಿಸ್ಟ್ರಿ ಸಪ್ತಮಿ ಅವ್ರ ಜೊತೆ ಕೂಡ it's really nice. Once again ಇಡೀ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best. ಈಗಾಗಲೇ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಸೊ ನಾನೇನು ಹೇಳಬೇಕಾಗಿಲ್ಲ. ಬಟ್ ಯಾರು ಮಿಸ್ ಮಾಡದೆ ಈ ಒಂದು ಸಿನಿಮಾನ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ನಾನು ನೋಡ್ಕೊಂಬಂದೆ. It's a beautiful film. Congratulations ಇಡೀ ಟೀಮ್ಗೆ. ಒಂದು ಒಳ್ಳೆ ಸಿನಿಮಾನ ನಮಗೆ ತೋರಿಸಿದ್ದಾರೆ. ಒಂದು ಕುಟುಂಬದಲ್ಲಿರೋ ಒಂದು ಬಾಂಧವ್ಯ ಇರ್ಬೋದು, ಆ ಕನೆಕ್ಷನ್ ಬಗ್ಗೆ ತುಂಬ ಚೆನ್ನಾಗಿ ನಮ್ಮ ಸಂತೋಷ್ ಸರ್ ಅವರು ವಿವರಿಸಿದ್ದಾರೆ. ಹಾಗೆ ಅದರ ತಕ್ಕಂಗೆ ಪರ್ಫಾರ್ಮೆನ್ಸ್ ನಮ್ಮ ಯುವ ಅವ್ರು ಕೊಟ್ಟಿದ್ದಾರೆ. ಡೆಬ್ಯೂ ಪರ್ಫಾರ್ಮೆನ್ಸ್ ಅಂತ ಅನ್ಸೋದೇ ಇಲ್ಲ. ಡಾನ್ಸ್ ಇರಲಿ, ಫೈಟ್ ಇರಲಿ, ಅವನ ಇಮೋಷನಲ್ ಸೀನ್ಸಲ್ಲಿ ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರಲಿ, ಎಲ್ಲ it's up to the mark and too good ಅಂತಾನೆ ಹೇಳಬೇಕು. ಅವರ ಕೆಮಿಸ್ಟ್ರಿ ಸಪ್ತಮಿ ಅವ್ರ ಜೊತೆ ಕೂಡ it's really nice. Once again ಇಡೀ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best. ಈಗಾಗಲೇ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಸೊ ನಾನೇನು ಹೇಳಬೇಕಾಗಿಲ್ಲ. ಬಟ್ ಯಾರು ಮಿಸ್ ಮಾಡದೆ ಈ ಒಂದು ಸಿನಿಮಾನ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.